ಹೌದು
ಮಗನೇ ಅದ. ಏ ಬೋಸಡಿ ಮಗನ, ಬೋಸಡಿ ನಮ್ಮ ಅವನೇ
ಹಾ.
ಹೌದು ಹೌದು.
ಮತ್ತ ಮಗನೇ.
ಎಲ್ಲ ಬಡಗೋ ಬೈಯ.
ಏ ಹಾದ್ರಗಿತ್ತಿ ಮಗನ, ಯಾರು ಹಾದ್ರಗಿತ್ತಿ?
ಹಾ, ಇವ್ರವ್ರಿ.
ಇವ್ರೇ ಬರೇ ಮಗನೇ. ಏಸ್ ಬೈತಿ ಬೈನಿ ಓಸು ಮಗನೇ ದಿನ ಅಷ್ಟು ನೀನೇ.
ಹೌದು. ಹಾ ಹಾ. ಹೌದೌದು.
12 ಜ್ಯೋತಿರ್ಲಿಂಗವ ಅವೇನವ?
ಹಾ,
ಒಂದೇ ಲಿಂಗ ಹೇಳ್ತೀವಿ ಕೈ ಮಾಡಿದ ಒಂದೇ ಕಣದ ಲಿಂಗ.
ಏ, ಅವನ್ ಶಾಸ್ತ್ರದಾಗ ಬರ್ತದ ಅದು, ಅವನ್ ಪುರಾಣದಾಗ.
ಸ್ವತಃ ಅಂಬಿಗಾರ ಚೌಡ ಹೇಳ್ತಂತಮ್ಮ, ಆ ಲಿಂಗವು ಬಿದ್ದರೆ ಈ ಭೂಮಿ ತಾಳಬಲ್ಲದೆ ಅಂತ ಕೇಳ್ತಾನಮ್ಮ.
ಆ ಇನ್ನೊಂದು ಬಿ ಹೇಳ್ತಾನ ಮಾಸ್ತರ, ಕಟ್ಟಿದ ಲಿಂಗವನ್ನು ಕಿರಿದು ಮಾಡಿ, ಕಟ್ಟಿದ ಲಿಂಗವನ್ನು ಕಿರಿದು ಮಾಡಿ, ಬೆಟ್ಟದ ಲಿಂಗವನ್ನು ದೊಡ್ಡದು ಮಾಡಿ, ಇಂಥ ಲೂಟಿ ಮೂಲರು ಕಂಡರೆ ಲೊಟ ಲೊಟನೆ ಹುಡಿ ಅಂದ ನಮ್ಮ ಅಂಬಿಗರ ಚೌಡಯ್ಯ.
ಹಾ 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 ಹಾ. ಹೌದು. ಹಾ. ಹೌದು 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 ಹೌದು.
ಒಂದ್ರೆ ಹೇಳಿ ಸಾಯತ್ನ ಹೇಳಿ ಹಿಂಗ ಬೋಕಸ್ ಕಂಪನಿ ಇದ್ದೀನಿ ಮಾಸ್ತರ.
ಹಾ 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 ಹಾ. ಅದಕ್ಕ ಏನು ವಚನ ಗೊತ್ತಿಲ್ಲ, ಏನು ಗೊತ್ತಿಲ್ಲ ಹೋತಮ್ಮ.
ಇಲ್ರಿ 77 ಕೇಳಿ, 77 ಪೂರ ಕೇಳಿರಿ, ಪದರೇ ಪೂರ ಹಾಡ್ರಿ.
ಏನ ನಾಲ್ಕ.
ರಾತ್ರಿ 8ಕ್ಕೆ ಮಾತ್ರ ಹತ್ತಾಲಿ ಪೂರ ಹೇಳಿಕ ನೀನ್ ಗುಲಾಮ್ ಮಾಡ್ತೀನಿ.
ಹಾ. ಹೌದು ಹೌದು.
ಪೂರ ಹಾಡ್ನಿ, ಅರ್ಧ ಸುದ್ದಿ ತಂಗ ಕೇಳ್ತೀನಿ, ಪೂರ ಪೂರ ಹೇಳಿ ಯಾವ ಹೇಳ್ತಾನ.
ಹಾ ಹಾ ಹಾ, ಬರಬರ. ಹಾ ಹಾ.
ನಮ್ದು ಹೇಳಿದ್ರೆ ನಿನ್ ಹೇಳ್ತೇವ್ ನಾವು ಬಿ.
ಹೌದು
ನಮ್ಮದೇನ್ ಹೇಳಿದೀನಿ, ನಿಂಗನು ಪಗಾರ ಕೊಡ್ತಂದ್ರ ನಮಗ್ನು ಪಗಾರ ಕೊಟ್ಟೈತಂದ್ರ.
ಹೌದು.
ನಮ್ಮದೇನ್ ಹೇಳಿದಿ ಅವ್ರಿಗೆ ನಾ ಕೇಳೋ ವಿಷಯ ನೆನಪಿರ್ಲಿಕ್ಕಿಲ್ಲ.
ಹಾ
ಒಂದ್ರೆ ನೆನಪದಲ್ಲಿ ಕುಂತವ್ರಿಗೆ ಬುಟ್ಟಿ ಯಾಕಲ್ಲಿ ಇಟ್ಟು ಬಂದಾರ ಒಂದೇ ಹೇಳು.
ಹಾ, ಅದು ಅಲ್ಲೇ ಐತಮ್ಮ.
ಮಗಳ ಆಟ ಹಚ್ಚಿದ್ರಿ ಏನ್ ತಿಳಿದೀನಿ ತಂಗಿಯ? ತಾಳೆ ತಾಳೆ ಎಲ್ಲ ತಾಳೆ ಅನು ನೀ ಚಲೋ.
ಹಾ.
ತಾಳೆ ಇಲ್ದೆ ನೀನ್ ಡಬ್ ನಡೀತದ, ಸೂರ್ ನಡೀತದ. ಮೊದಲು ತಾಳ ಬೇಕು, ಯಾರಿಗನ್ ಬೇಕು ಯಾರಿಗಿಲ್ಲ, ಮೊದಲು ನೀನ್ ಬಲಕ್ ಜ್ಞಾನ ಬೇಕು.
ಹೌದು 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 ಹೌದು.
ಏ ಹುಡುಗಿ ತಾಳೆ ಹೆಂಗದ್ರಿ?
ಹಾ
ಏನ್ರಿ ಯಾವ ಹಿಂದಿನೇ ಚಲೋ ಇಲ್ಲ ಮನುಷ್ಯರು. ಯಾರ ಏನ್ ಕೇಳಿರ ತಾಳೆ ಹೆಂಗದ ಅಂತ ಕೇಳ್ಯಾರ. ಏನ ಸೂರ್ ಕೇಳಿಲ್ಲ, ಡಬ್ ಕೇಳಿಲ್ಲ.
ಹಾ ಹಾ ಹಾ. ಹೌದು.
ಶ್ರೇಷ್ಠ ಯಾವುದು ಏನು ಮಾಸ್ತರ ನೀನು ಹುಷಾರಿದ್ದಿ.
ತಾಳ.
ಯಾರಿಗನ್ ಬೇಕು ಯಾರಿಗೆ ಗೊತ್ತಿರ ಅದಲ್ಲ.
ಹೌದು.
ವಿಚಾರ ಮಾಡಿ ಮಾತಾಡ್ಬೇಕು. ಮಾತು ಘಾತದ.
ಹಾ
ಜ್ಞಾನಿ ಜ್ಞಾನಿ ಮೇಲೆ ದೋ ಬಾತ, ಗದೆ ಗದೆ ಮೇಲೆ ದೋ ಲಾತ್ ಅಂತ.
ಹಾ. ಹೌದು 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 ಹೌದು.
ಕತ್ತಿ ಕತ್ತಿ ಕುಡಿದ್ರ ಅದಕ್ಕೆ ಇದು ಒದಿತ, ಇದಕ್ಕೆ ಅದು ಒದಿತದ.
ಅಯ್ಯ. ಹೌದು.
ಜ್ಞಾನಿ ಜ್ಞಾನಿ ಕುಡಿದ್ರ ಅಂದ್ರ ಎರಡು ಚಲೋ ಮಾತಾತವ.
ಎರಡು ಮಾತ. ಹೌದು ಹೌದು.
ಇದಕ್ಕೆ ಇಂಥ ತಳ ಕುಡ್ಸಿರಿ ಏನ್ ಮಾತಾಡ್ಬೇಕು?
ಹಾ ಹಾ
ನಮಗೆಲ್ಲ ಇಟ್ಟಾನ ಅವ್ರದೇ ಹೇಳಕ್ ನಿಂತ ನೀವು.
ಹಾ ಹಾ.
ನಾ ಅವ್ರದೇ ಹೇಳ್ಬೇಕಂತ. ನೀ ಸಾಯತ್ರ ಹೇಳಿದ ಒಂದು ಬುಟ್ಟಿ ವಿಷಯನೇ 70 ಬಿಡು ನೀ ಕಾಕಾದ್ರೆ ಅವ್ರಸ್ನಿ.
ಹೌದು ಹೌದು. ಹಾ. ಹೌದು.
ಯಾಕಂದ್ರೆ ಇದು ಹೋರಿ ಮೈಸೂರ್ದ, ಇದು ಒಳ್ಳೆ ಮೈಸೂರು ಹೋರಿ ಅಲ್ಲ.
ಹಾ ಹಾ ಹಾ. ಹಾ ಹಾ ಹಾ.
ಸಿಟ್ಟು ಬರ್ಲಿಕ್ಕೆ ಬಂತು ರಾವಣ ಬೈದಾಗ ರಾಮನು ಬಾಣ ಹೊಡೆದಪ್ಲೆ ಆಗ್ತದ.
ಹಾ.
ನಡೀಲಿ ಮಾತ್ರ ಇನ್ನ 70 ಸವಾಲ್ ಕೇಳ್ಯಾರ ನಡೀಲಿ.
ಏ ಬಪ್ಪಾರೆ ಕವೇಶ್ವರನೆಂದು ತಿಪ್ಪಳ ಮಾಡಿ ನಿಂತೆ ಬಂದು, ಬಾಪು ಅಂದ್ರ ಕಪ್ಪಿ ಮರಿ ಹುಲಿಯಾದೆತ್ತೆ,
ಹಾ ಹುಲಿಯಾದೀತೇನ
ಸಪ್ಪಿ ಸುಲದ ಹೋಗುವ ಮರಿ ಅಲ್ಲ ತಿಳಿದಿನಿ
ಅಲ್ಲ ತಿಳಿದೀನಿ
ಜಪಿಸಿ ಕೇಳ ಹುಡುಗಿ ನೆಪ್ಪ ಮಾಡಿ ತಿಳಿಸಿ ಹೇಳುವೆ.
ಹೇಳುವೆನ.
77 ಸವಾಲುಗಳು ಅಪ್ಪಿಕೊಂಡು ಜವಾಬ ಕೇಳು. ಅಪುಟ ನಾಡಿಗೆ ಬ್ಯಾಸ ಹಿಡಿಸಿದೆ ಹೆಂಗಸ, ನಿನ್ನ ಜಿಪ್ರಿ ಕಿತ್ತಿ ಕಳಿಸ್ತೀನಿ ಅನ್ಯಾಕನುಮಾನ.
ಜ್ಞಾನ ಇಲ್ಲ ಕನುಮಾನ
ನಿನ್ನ ಜಿಪ್ರಿ ಕಿತ್ತಿ ಕಳಸತೀನಿ.
ಇಲ್ಲ ಕನುಮಾನ.
ಏ ಎಲ್ಲ ಶಾಸ್ತ್ರ ಬಲ್ಲವನೆಂದು ಮಲ್ಲಿ ನಿನಗ ಹೇಳಿಲ್ಲ ಬಂದು. ಬೈಲಿಗೆ ಕಾಲ ಮೂರು ಭೂತ ಭವಿಷ್ಯ ವರ್ತಮಾನ.
ಹಾ ಹಾ
ಬೈಲಿಗೆ ಬೈಲ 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 ತಾನೇ ಶೂನ್ಯ ನಿರ್ಗುಣ. ಮಲ್ಲಿ ಭೂಮಿ ನೀರಿನ ತಲಿಯ ಮ್ಯಾಲ ಆಗದ ನಿರ್ಮಾಣ.
ಆಗಲ ನಿರ್ಮಾಣ.
ಈ ಭೂಮಿಗೆ ಜಲವೇ ಮೊದಲ, ಜಲದ ಮೇಲೆ ಊರದ ಕಾಲ. ಭೂಮಿ ನಾವಿ ಶುದ್ಧ ಹಲಾಲ ಮಕ್ಕ.
ಮಕ್ಕ ಪಟ್ಟಣ
ನಿನ್ನ ಭೂದೇವಿಗೆ ಮೇಘರಾಜ ಗಂಡ. ನಿನ್ನ ಭೂದೇವಿಗೆ ಮೇಘರಾಜ ಗಂಡ. ಆದ್ರೂ ತಮ್ಮ ಒಂದ್ ರೀತಿ ನೋಡಿದ್ರೆ ಹುಡುಗಿ ಭಾಳ ಶಾಣೆ ಅದಾಳ.
ಏ ಶಾನೆ ಹಳಾರಿ ಅಂದ್ರ ಅವ್ ಏನ್ ಹಿಂದ.
ಯಾಕಪ್ಪ ಅಂತಂದ್ರೆ ಇಂಥ ಸಣ್ಣ ವಯಸ್ಸಿನಾಗ ಇಷ್ಟು ಎಲ್ಲ ನೆನಪಿಟ್ಕೊಂಡು ಕೇಳಬೇಕಾದ್ರೆ ತಲೆ ಸಣ್ಣದಲ್ರಿ ಇದು.
ಹಾ ಹಾ
ಹಿಂದೆ ಎಂತಂತ ಹೆಣ್ಮಕ್ಳೆಲ್ಲ ಬಂದು ಹೋಗ್ಯಾರ ಈ ಸ್ಟೇಜಿನ ಮ್ಯಾಗ, ಕರೆ ಈ ವಿಷಯಗಳು ಯಾರೂ ಕೇಳಿಲ್ಲ.
ಏ ಕೇಳಿಲ್ಲಲ್ರಿ ಮಾಸ್ತರ.
ಈ ಹುಡುಗಿ ಕೇಳಿರುವಂಥ ವಿಷಯಗಳು ಒಟ್ಟೆ ಯಾರೂ ಕೇಳೇ ಇಲ್ಲ.
ಹೌದ್.
ಹಾ, ಬೆಂಕಿಗೆ ತಂಡಿ ಬಿಟ್ರೆ ಎಲ್ಲಿ ಕಾಸಬೇಕು, ಗಾಳಿಗೆ ಗಾಳಿ ಸುಂಕ ಆದ್ರೆ ಎಲ್ಲಿ ಒಯ್ದು ಚೀಟಿ ಕಟ್ಟಬೇಕು, ಮತ್ತು ನೀರಿಗೆ ಹೊಲಸಾದ್ರೆ ಅದು ಎಲ್ಲಿ ತೊಳಿಬೇಕು ನೀರ.
ಹಾ ಹಾ ಹಾ
ನಾವು ಮೈ ಹೊಲಸಾಯ್ತಪ್ಪ ಅಂದ್ರೆ ಮುಂಜಾನೆ ಜಳಕ ಮಾಡ್ತೀವಿ, ಮತ್ತು ಆ ನೀರೇ ಹೊಲಸಾಯ್ತಪ್ಪ ಅಂತಂದ್ರೆ ಎಲ್ಲಿ ತೊಳಿಬೇಕು.
ಹೌದು
ಇಂತಿಂಥ ವಿಷಯಗಳು ಕೇಳ, ಇವು ಸಣ್ಣ ವಿಷಯಗಳಲ್ಲ.
ಹೌದ್ ಹೌದ್.
ಆದ್ರೂ ಇಟ್ಟು ಸಣ್ಣ ವಯಸ್ಸಿನಾಗ ಮಾತ್ರ ಇಂಥದ್ದು ಮಾಡ್ಯಾಳಂದ್ರೆ ನಾವು ಶಬಾಷ್ ಕೊಡ್ಬೇಕಾಗತ್ತಮ್ಮ ಆಕಿಗೆ.
ಏ ಹೌದಲ್ರಿ ಮಾಸ್ತರ.
ಹಾ, ಅದಕ್ಕೆ ಅವು ಏನು ಹಿಂದೆ ತೊಗೊಂಬಂದ ನೋಡ್ರಿ, ಇದು ಅವು ಕಂಪ್ನಿಗಳು ಅವು ಎರಡೂ ಉಪಯೋಗ ಇಲ್ಲ.
ಹಾ
ಹೌದಪ್ಪ, ಬಾಲ್ಯಲ್ದು ಹನುಮನ್ ದೇವರುಗಳು.
ಸುಮ್ಮ ಅವು ಪುಗ್ಗ ಹಿಡ್ಕೊಂಡು ತಿರ್ಗಾಡೋ ಕಂಪ್ನಿಗಳು ಅವು.
ಹೌದು.
ಸುಮ್ಮ ಹುಡುಗಿ ಹಿಂದ ಪುಗ್ಗ ಹಿಡ್ಕೊಳಕ್ ಕಂಪ್ನಿ ಅದಾವು. ಅದಕ್ಕೆ ಇಲ್ಲಿ ಮತ್ತೇನು ಹೇಳ್ತಾರೆ ಕವಿಗಳು,
ಏ ಏನ್ ಹೇಳ್ತಾರ್ರಿ ಮಾಸ್ತರ?
ಲಗ್ನ ಯಾರ್ಯಾರು ಕೂಡಿ ಮಾಡ್ಯಾರ ಈ ಭೂದೇವಿಗೆ ಅಂತ ಕೇಳ್ಯಾರ ಅವರು.
ಹಾ ಹಾ
ಏ ಬ್ರಹ್ಮ ವಿಷ್ಣು ರುದ್ರ ಈಶಾ ಸದಾಶಿವ ಶ್ರೀ ಗಣೇಶ ಪಂಚಶಕ್ತಿ ಕೂಡಿ ಮಾಡ್ಯಾರ ಭೂದೇವಿಗೆ ಲಗ್ನ.
ಭೂದೇವಿ ಲಗಣ
72,000 ಖರ್ಚಿಗೆ ಬಂದದ ಕೊಟ್ಟೋಗೋ ಹಣ, ಎಲ್ಲ ಎದ್ರ ಸಾಯು ತನಕ ದುಡಿದು ಮುಟ್ಟಿಸು.
ಮೊಟ್ಟಿ ಸಾರಿನ.
ಭೂಪ್ರಳಯ ಮಾಯುಗಕ್ಕೊಮ್ಮೆ ಬಂಡಾಟ ಬಿಸಿದ ಗಂಡ್ರಾಮೆ. ನೀರಿನಲ್ಲೇ ಜನಸಮಾಧಿ ಆಗುದು ನಿರ್ಮಾಣ. ಭೂಮಿಗೆ ಸಮುದ್ರನಾಥ ಗಂಗಾದೇವಿ ತಾಯಿ ತಂದೆ ಅಲ್ಲೇನ. ಭೂಮಿಗೆ ಸಮುದ್ರನಾಥ ಗಂಗಾದೇವಿ ತಾಯಿ ತಂದೆ ಅಲ್ಲೇನ. ನೀರ ಹೊಲಿತು ಮಲಿನ ಆಗಿ ಬರಲಿ ಉಷ್ಣ ಲಾಟಿ ಸಾಗಿ. ನೀರ ಸುಟ್ಟು ಹೋಯ್ತು ಹೋಗಿ ಹೋಯ್ತು ಮಲಿನ. ಧರುಣಿ ಭೂಕಂಪ ಆದ್ರೂ ಆಗಬಹುದು ಆಗುದು ನನಗೇನ. ಸ್ವಯಂ ಜ್ಯೋತಿ ರೂಪ ನಾನೇ ನಾನು ನನಗ ಭಯವೇನ. ಜ್ಞಾನದ ಬೆಂಕಿಗೆ ಬಂದ್ರ ಚಳಿ ಮಹಾಪ್ರಮಾಣ ಬೀಸಿ ಗಾಳಿ. ಅಗ್ನಿಗೆ ತೇಜ ತರುವುದು ಹೊಳ್ಳಿ ಕೇಳ ಗುರುಗಳ. ಮಳ್ಳ ಸುಳ ಅಂದ್ರ ನಿಮ್ಮ ಕೊಳಗ ತಟ್ಟ ಕಟ್ಟುವೆ. ಮಳ್ಳಿ ಸುಳ್ಳಂದ್ರ ನಿನ್ನ ಕೊಳಗ ಉಳ್ಳಗಡ್ಡಿ ಕಟ್ಟೆ. ಗಾಳಿ ಹುಟ್ಟ್ಯಾದ ಆಕಾಶ ತತ್ವದಿಂದ ಗಾಳಿ ಸುಂಕ ಆದ್ರ ವೈದ ಆಕಾಶದಾಗ ಶುದ್ಧ ಆಗೋದು ಹುಟ್ಟಿದ ಹುಟ್ಟೋದು ಹುಟ್ಟಿದ ಅಲ್ಲಿ. ಅದರ ಹೊರತ ಜಾಗ ಎಲ್ಲ ಎಲ್ಲಿ ಜಾಗ ಎಲ್ಲ ಮಹಾಗೋಲ ತೇಜ ಸೂರ್ಯನಿಂದ ತೇಜಾಗ್ನಿ ಹೆಚ್ಚಿಂದ ಬಿಸಿಲು ಹತ್ತಿ ಬಂದ ವೈವ್ಯ ಕಂದೆಯ ವೈವ್ಯ ಕಂದೆಯ ಅಲ್ಲಿ. ವಯ್ಯ ಕಲ್ಪ ವೃಕ್ಷದ ಬುಡದಲ್ಲಿ ವೃಕ್ಷದ ಬುಡದ ಎಲ್ಲ ರಾಜರಲ್ಲಿ ಪ್ರಸಿದ್ಧ ಮೇಘ ರಾಜ ಮುಂದ ಅವ ಎದ್ರ ಚಂದ ನಿನ್ನ ತಲೆಯ ನಿನ್ನ ತಲೆಯ ಮ್ಯಾಲೆ. ಜಳ ಜಳ ಜಬಾವ್ ತಗೋರ ಹೊೈ ಮಾಲಿ ತಗೋರ ಹೊೈ ಮಾ.
ಭೂಮಿ ಆಗ್ರ ಪೂಜೆ ಗಣೇಶ, ಅಮ್ಮನ ಲಗ್ನಕ ಬಂದ ಗಣೇಶ, ಮಮ್ಮಾಯಿ ರಚಿಸಿದ ಗಣೇಶ ಬ್ಯಾರೆ ಬ್ಯಾರೆ ನಮೂನ. ಏನ್ ಕೇಳ್ಯಾರ ಅವರು?
ಹಾ, ಏನ್ ಕೇಳ್ಯಾರ್ರಿ ಮಾಸ್ತರ?
ಗಣಪತಿ ಶಿರ ಏನಾಗ್ಯದ ಅಂತ ಕೇಳ್ಯಾರ ಅವರು.
ಹೌದ್ ಹೌದು.
ಮಾಯಮೂರ್ತಿ ಮಕ ಆಗ್ಯದ ಗಣಪತಿ ಶಿರ ಕೇಳ ಗುರುಗಳನ. ಆನಿ ದಂಡ ಏನು ಆಯ್ತು ಹೇಳಿ ಡಪ್ ಬಡಿಯ ನೀನ. 77 ಸವಾಲುಗಳು ಅಪ್ಪಿಕೊಂಡು ಜವಾಬ ಕೇಳು. ಅಪುಟ ನಾಡಿಗೆ ಬ್ಯಾಸ ಹಿಡಿಸಿದೆ ಹೆಂಗ ಸಾಧ್ಯ?
ಜ್ಞಾನ.
ನಿನ್ನ ಜೀಪ್ರಿ ಕೀರ್ತಿ ಕಳಿಸ್ತೀನಿ.
ಇಲ್ಲ ಕದರ.
ಬ್ರಹ್ಮ ಇದ್ದ ಕಾಲಕ್ಕೆ ಇವ್ರು ಇದ್ರು ಏನು?
ಏ, ಇದ್ದಿಲ್ಲಲ್ರಿ ಮಾಸ್ತರ.
ಬ್ರಹ್ಮ ಎಲ್ಲಿ ಸಾಲಿ ಕಲ್ತಾನ ಅಂತ ಕೇಳಕತ್ತಾರ ಅವ್ರು.
ಹೌದ್ ಹೌದು.
ಆ ಬ್ರಹ್ಮ.